ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ಎಂಟು, ಸೊ ಪಿ ಯು ಸಿ ದ್ವಿತೀಯ ವಿದ್ಯಾರ್ಥಿಗಳಿಗಾಗಿರುವಂಥ ಇವತ್ತು ಈ ಒಂದು ಕಂಟೆಂಟನ್ನು ತೊಗೊಂಡು ಬಂದಿದ್ದೀನಿ. ಸೊ ನಿಮಗೆ ಗೊತ್ತಿದೆ ಯಾವುದು ಪ್ರಶ್ನೆ ಅಂತ. ಸೊ ಆರ್ ಬಿ ಐನ ಪ್ರಮುಖ ಕಾರ್ಯಗಳು ಅಂತ. ಸೊ ಹೌದಾ, functions of R B I ಅಂತ ಕರಿತಾ ಇದ್ದೀವಿ. ಇದು ಭಾಳ ಪ್ರಮುಖವಾಗಿರುವಂಥ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಸ್ನೇಹಿತರೆ. ಸೊ ನನ್ನ ಒಂದು ವೃತ್ತಿ ಜೀವನದಲ್ಲಿ ನಾನು ತೆಗೆದುಕೊಂಡಾಗ ಈ ಪ್ರಶ್ನೆ ಭಾಳ ಸಲ ಸೊ ಎಲ್ಲ ಎಕ್ಸಾಮ್ನಲ್ಲಿ ಕೇಳಿರುವಂಥದ್ದು. ಹಾಗಾಗಿ ಸೊ ಈ ಒಂದು ಚಾಪ್ಟರ್ನಲ್ಲಿ ಫಸ್ಟು ಪ್ರಯಾರಿಟಿ ಅಂತಂದರೆ ಇದೇ ಒಂದು ಕ್ವಶನ್ಗೆ ನಾನು ಕೊಡ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಇದನ್ನು ಸೊ ನೀವೆಲ್ಲರೂ ಕೂಡ ಕಂಪಲ್ಸರಿ ಇದನ್ನು ನೋಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಫಿಕ್ಸ್ಡ್ ಕ್ವಶನ್ ಅಂತ ನಾನು ಹೇಳ್ಬೋದು, ಹೌದಾ? ಸೊ ಚಾಪ್ಟರ್ ನಂಬರ್ ಟೂನಲ್ಲಿ ಹೇಗೆ ಈಗ ಒಂದೆರಡು ಕ್ವಶನ್ಸ್ಗಳು ಫಿಕ್ಸ್ ಆಗಿ ಬರುತ್ತೆ ಅಲ್ಲ, ಅದೇ ಥರ ಈ ಚಾಪ್ಟರ್ನಲ್ಲಿ ಇದು ಫೋರ್ ಮಾರ್ಕ್ಸ್ಗೆ ಫಿಕ್ಸ್ ಆಗಿ ಬರುತ್ತೆ, ಹೌದಾ? ಸೊ ಯಾವ್ಯಾವೆಲ್ಲ ಹೇಗೆ ಬರುತ್ತೆ ಅನ್ನುವಂಥದ್ದು ನಿಮಗೆ ಸೊ ಲಾಸ್ಟಲ್ಲಿ ನಮಗೆ ಎಕ್ಸಾಮ್ ಹತ್ರ ಬಂದಾಗ ನಿಮಗೆ ನಾನು ಹೇಳಿರ್ತೀನಂತ. ಬಟ್ ಅದಕ್ಕೆ ನಾವು ಏನು ಮಾಡ್ಕೊಂಡ್ರೆ ಈ ಚಾಪ್ಟರ್ನಲ್ಲಿ ಶೋರ್ ಆಗಿ ಹಂಡ್ರೆಡ್ ಪರ್ಸೆಂಟೇಜು ಇದು ಎಕ್ಸಾಮಿಗೆ ಬರುವಂಥ ಸಾಧ್ಯತೆ ತುಂಬ ಇರುತ್ತೆ ಸ್ನೇಹಿತರೆ. ಸೊ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಅಂತಲೇ ಹೇಳ್ಬೋದು ಅದಕ್ಕೋಸ್ಕರ, ಹೌದಾ? ಸೊ ಆರ್ ಬಿ ಐನ ಒಂದು ಲೈಕ ಸೊ ಕಾರ್ಯಗಳು ಅಂತಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಆರ್ ಬಿ ಐ ಅಂತಂದ್ರೆ ನಿಮ್ಗೆ ಗೊತ್ತಿದೆ, reserve bank of India ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ. ಇದು ಯಾವಾಗ ಸ್ಥಾಪನೆ ಆಯಿತು ಮತ್ತು ಇದರ ಮುಖ್ಯ ಉದ್ದೇಶಗಳೇನು, ಇದರ ಗುರಿಗಳೇನು, ಇದರ ಕಾರ್ಯಗಳೇನು ಅಂತ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳೇ, ನಾವು ಓದುವಂಥ ಸಂದರ್ಭದಲ್ಲಿ ಇದು ಪ್ರಶ್ನೆ ಹತ್ತು ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾ ಇದ್ನು. ಇವಾಗ ಇದನ್ನು ಏನು ಮಾಡಿದ್ದಾನೆ, ಸೊ ನಾಲ್ಕು ಅಂಕಕ್ಕೆ ಅದನ್ನು ಸೊ ಅದನ್ನು ಮೊಟಕುಗೊಳಿಸಿದ್ದಾರೆ, ಹೌದಾ? ಸೊ ಇಲ್ಲಿ ನಾಲ್ಕು ಅಂಕಕ್ಕೆ ನೀವು ಏನು ಬರಿಬೇಕು ಅಂತಂದರೆ, ಸೊ ಸ್ವಲ್ಪ ನೀವು ಪೀಠಿಕೆಯನ್ನು ಬರಿಬೇಕು. ಆ ಪೀಠಿಕೆ ಆದ ನಂತರ ಒಂದಿಷ್ಟು ನಾಲ್ಕರಿಂದ ಆರು ಪಾಯಿಂಟ್ಸ್ಗಳನ್ನು ಬರೆದು ಅದಕ್ಕೆ ನಾಲ್ಕಕ್ಕಾದರೂ ಅಟ್ಲೀಸ್ಟ್ ನೀವು ಅದನ್ನು ಎಕ್ಸ್ಪ್ಲೇನ್ ಕೊಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಬರೀ ನಾಲ್ಕು ಐದಾರು ಪಾಯಿಂಟ್ಸ್ ಬರದೆ ನಾವು ಬಿಡ್ತೀವಿ ಅಂದರೆ ನಡೆಯೋದಿಲ್ಲ. ಸೊ ಅದಕ್ಕೆ ನಾಲ್ಕರಿಂದ ಐದು ಪಾಯಿಂಟ್ಸಿಗೆ ನೀವು ಅಟ್ಲೀಸ್ಟ್ ಅದನ್ನು ಎಕ್ಸ್ಪ್ಲನೇಷನನ್ನು ಕೊಡೋಕ್ಕೆ ಪ್ರಯತ್ನ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಮೊದಲೇದು ನಾವು ಪೀಠಿಕೆಯಲ್ಲಿ ಹೇಳಬೇಕಾದ್ರೆ ಒಂದು ಎರಡು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಿ ಸ್ನೇಹಿತರೆ. ಸೊ ಇದು ಮೊದಲನೇ ಒಂದು ಕೇಂದ್ರ ಬ್ಯಾಂಕ್, ಈ ಒಂದು ಬ್ಯಾಂಕ್ ಸೊ ಸ್ಥಾಪನೆ ಆಗಿರಬೇಕಾದ್ರೆ ಒಂದು ಆ್ಯಕ್ಟ್ ಇತ್ತು ಅದು, ಹೌದಾ? ಸೊ ಅದು ಆ್ಯಕ್ಟು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಆ್ಯಕ್ಟ್ ಅಂತ ಕರಿತಾ ಇದ್ದೀವಿ. ಅದನ್ನೇ ಕಾರ್ಯಾರಂಭ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತೈದು ಆ ಒಂದು ಹೊತ್ತಿಗೆ ಅದನ್ನು ಏನಾಗ್ತಾ ಇದೆ, ಸೊ ಇದು ಆರ ಆರಂಭ ಆಗುತ್ತೆ, ಹೌದಾ? ಖಾಸಗಿ ಬ್ಯಾಂಕಾಗಿ ಕೆಲಸನ ಸ್ಟಾರ್ಟ್ ಮಾಡುತ್ತೆ ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಸೊ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಇದು ನೆನ್ಪಿಟ್ಕೊಳ್ಳಿ, ಇದು ಭಾಳ ಇಂಪಾರ್ಟೆಂಟ್ ಇದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದು ಅಂತ, ಹೌದಾ? ಸೊ ಜನವರಿ ಒಂದರಂದು ಇದೇನಾಗ್ತಾ ಇದೆ, ರಾಷ್ಟ್ರೀಕರಣ ಮಾಡಲಾಯಿತು, ಹೌದಾ? ಸೊ ಇದನ್ನು ರಾಷ್ಟ್ರೀಕರಣ ಮಾಡಲಾಯಿತು, ಹೌದಾ? ಈ ರಾಷ್ಟ್ರೀಕರಣ ಆದ ನಂತರ ಕೇಂದ್ರ ಬ್ಯಾಂಕ್ ಆಗಿ ಮಾರ್ಪಡೆ ಆಯಿತು. ಸೊ ಈ ಕೇಂದ್ರ ಬ್ಯಾಂಕಿನ ಕೆಲಸಗಳೇನು, ಹೌದಾ? ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಮುಂಬೈನಲ್ಲಿದೆ, ಹೌದಾ? ಸೊ ಮುಂಬೈ. ಸೊ ಇದಕ್ಕಿಂತ ಪೂರ್ವದಲ್ಲಿ ನಾವು ತೆಗೆದುಕೊಂಡಾಗ ಮೊದಲು ಸ್ಟಾರ್ಟಿಂಗಲ್ಲಿ ಅದು ಆರಂಭಿಕ ಒಂದು ಕೇಂದ್ರ ಕಚೇರಿ ಅಂತಂದರೆ ಕೋಲ್ಕತ್ತಾದಲ್ಲಿತ್ತು, ನೆನಪಿರಲಿ ನಿಮ್ಗೆ. ಅಂದರೆ ಯಾವಾಗ ಸ್ಥಾಪನೆ ಆಗಿತ್ತಲ್ಲ ಹತ್ತೊಂಬತ್ತು ನೂರ ಮೂವತ್ತ ನಾಲ್ಕರ ಹೊತ್ತಿನಲ್ಲಿ ಅದು ಕೋಲ್ಕತ್ತಾದಲ್ಲಿತ್ತು. ಅದಾದ ನಂತರ ಯಾವಾಗ ಅದನ್ನು ಸ್ವತಂತ್ರ ಸಾರಿ ಸೊ ಯಾವಾಗ ನ್ಯಾಷನಲೈಸ್ಡ್ ಆಗುತ್ತೆ ಅದನ್ನು ಏನಾಗುತ್ತೆ ಅಂತಂದರೆ ಅದು ಸೊ ಮುಂಬೈನಲ್ಲಿ ಅದನ್ನು ವರ್ಗಾವಣೆ ಆಗುತ್ತೆ ಸ್ನೇಹಿತರೆ. ಇವಾಗ ಪ್ರಸ್ತುತ ಮುಂಬೈನಲ್ಲಿದೆ. ಮತ್ತು ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ಸ್ ನೀವು ಗೊತ್ತಾಗಬೇಕಾಗತ್ತೆ, ನಿಮ್ಗೆ ಇಟ್ಕೊಳ್ಬೇಕಾಗತ್ತೆ ನೆನಪಿನಲ್ಲಿ. ಯಾವುದು ಅಂದರೆ ಈಗಿನ ಪ್ರಸ್ತುತ ಗವರ್ನರ್ ಯಾರು ಅಂತ, ಹೌದಾ? ಶ್ರೀ ಶಕ್ತಿಕಾಂತ್ ದಾಸ್ ಅಂತ ಹೇಳಿ ನೀವು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಈ ಪ್ರಶ್ನೆಗೆ ಸ್ವಲ್ಪ ನೀವು ಯಾವಾಗಲೂ ಕೂಡ ಏನಂತಂದರೆ ಸ್ವಲ್ಪ ನೀವು ನಾಳೆಗೆ ಎಕ್ಸಾಮ್ ಇದೆ ಅಂದರೆ ಇವತ್ತಿನ ದಿವಸದಲ್ಲಿ ಒಂದು ಎರಡು ವಿಚಾರಗಳನ್ನು ನೋಡಿಕೊಂಡು ನೀವು ಹೋಗಬೇಕಾಗತ್ತೆ, ಹೌದಾ? ನೀವು ಗೂಗಲನ್ನು ಸಹಾಯ ತಗೊಂಡು ಅದನ್ನು ನೀವು ಅಪ್ಡೇಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ ಸ್ನೇಹಿತರೆ. ಎರಡು ಏನಂತಂದರೆ, ಒಂದು ಈಗಿನ ಪ್ರಸ್ತುತವಾಗಿರುವಂಥ ಆರ್ ಬಿ ಐ ಗವರ್ನರ್, ಯಾಕಂದರೆ ಅದು ಚೇಂಜ್ ಆಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ, ಹೌದಾ? ಸೊ ಸೆಕೆಂಡ್ ಇಯರ್ ನೀವು ಇರೋದ್ರಿಂದಾಗಿ ನಿಮಗೆ ನಾ ಹೇಳ್ತಾ ಇರೋದು. ಸೊ ಎರಡು ವಿಚಾರಗಳನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಒಂದು, ಸೊ ಪ್ರಸ್ತುತ ಗವರ್ನರ್ ಯಾರು ಅಂತ. ಇವಾಗ ಎಟ್ ಪ್ರೆಸೆಂಟ್ ಶಕ್ತಿಕಾಂತ್ ದಾಸ್ ಇದ್ದಾರೆ. ಸೊ ನಾಳಿನ ದಿನದಲ್ಲಿ ನೀವು ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಅವರು ಚೇಂಜ್ ಆಗಿ ಇನ್ನೊಬ್ಬರು ಬಂದರೆ ಅಲ್ಲಿ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದ್ರೆ ನಾಳೆಗೆ ಅಂತ ಇವತ್ತಿನ ದಿನದಲ್ಲಿ ನೀವು ಮುಂಚೆನೂ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಅದನ್ನು ನೋಡ್ಕೊಳ್ಳಿ, ಹೌದಾ? ಸೊ ಈ ಪ್ರಸ್ತುತ ಗವರ್ನರ್ ಯಾರು ಅಂತೇಳಿ ನೋಡಿಕೊಂಡು ನೀವು ಹೋಗಬೇಡಿ ಸ್ನೇಹಿತರೆ, ಒಂದು ಪಾಯಿಂಟ್. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಗೊತ್ತಿರಬೇಕು, ಸೊ ಹಣಕಾಸಿನ ಸಚಿವರು ಯಾರು ಅಂತ, ಹೌದಾ? ಈಗಂತೂ ನಿಮ್ಗೆ ಗೊತ್ತಿದೆ ಪ್ರಸ್ತುತ ಹಣಕಾಸಿನ ಕೇಂದ್ರ ಸಚಿವ, ಹೌದಾ? ಸೊ ರಾಜ್ಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕೇಂದ್ರ, ಹೌದಾ? ಸೊ ನಿಮ್ಗೆ ಗೊತ್ತಿದೆ ನಿರ್ಮಲಾ ಸೀತಾರಾಮನ್ ಅಂತೇಳಿ, ಅವರು ಕೂಡ ಸಾಧ್ಯತೆ ಇರುತ್ತೆ, ಚೇಂಜ್ ಆಗುವಂಥ ಸಾಧ್ಯತೆಗಳು ಇರ್ತಾವೆ ಸ್ನೇಹಿತರೆ. ಇವೆರಡೂ ನೀವು ಯಾವಾಗಲೂ ಕೂಡ ಏನಾಗಬೇಕು, ಅಪ್ಡೇಟ್ ಆಗಬೇಕಾಗತ್ತೆ ಸ್ನೇಹಿತರೆ. ಈ ಎರಡು ಪಾಯಿಂಟನ್ನು ನೀವು ಅಪ್ಡೇಟ್ ಆದರೆ ಸಾಕಾಗುತ್ತೆ, ಹೌದಾ? ಸೊ ಮೊದಲನೇದಾಗಿ ನೀವು ಪಿ ಟಿ ಕೆಯಲ್ಲಿ ಬರಬೇಕಾದ್ರೆ ಇದು ಕೇಂದ್ರ ಬ್ಯಾಂಕ್ ಅಂತೇಳಿ, ಇದು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಕಾಯ್ದೆ ಪ್ರಕಾರ ಇದು ಜಾರಿಗೆ ಬಂತು. ಇದು ರಾಷ್ಟ್ರೀಕರಣ ಆಗಿರುವಂಥದ್ದು ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದು ಅಂತೇಳಿ ಬರೀತೀರಿ. ಇದರ ಕೇಂದ್ರ ಕಚೇರಿಯಲ್ಲಿದೆ, ಮುಂಬೈನಲ್ಲಿದೆ. ಪ್ರಸ್ತುತ ಗವರ್ನರ್ ಯಾರು ಅಂದರೆ ಶಕ್ತಿಕಾಂತ್ ದಾಸ್ ಅಂತೇಳಿ. ಇಷ್ಟು ನೀವು ಬರೀಲೇಬೇಕು ನೋಡ್ರಿ ಸ್ನೇಹಿತರೆ. ಇದಾದ ನಂತರ ನೆಕ್ಸ್ಟ್ ನೀವೇನು ಮಾಡಬೇಕಾಗತ್ತೆ, ಸೊ ಪಾಯಿಂಟ್ಗಳನ್ನು ತೊಗೊಂಡು ಅದನ್ನು ಏನು ಬ್ಯಾಂಕುಗಳ ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ, ವಿದೇಶಿ ಪಾಲಕನಾಗಿ ಕೆಲಸ ಮಾಡ್ತಾ ಇದೆ, ಹೌದಾ? ಸೊ ನೆಕ್ಸ್ಟ್ ನೋಟುಗಳ ಮುದ್ರಾವಣೆ ಮುದ್ರಾ ಮುದ್ರಣ ಮಾಡುವಂಥ ಏಕೈಕ ಶಕ್ತಿ ಯಾರಿಗಿದೆ ಅಂತಂದರೆ ಅದು ಆರ್ ಬಿ ಐಗಿದೆ. ಈ ಎಲ್ಲ ಒಂದು ಸುಮಾರು ಪಾಯಿಂಟ್ಸ್ಗಳಿರುತ್ತೆ. ಮತ್ತು ಅಂತಿಮ ಋಣದಾತ ಅಂತಲೂ ಕೂಡ ನಾವು ಅದನ್ನು ಕರಿತೀವಿ. ಯಾರಿಗೆ ನೆನ್ಪಿಟ್ಕೊಳ್ಳಿ, ಹಣದ ಮಾರುಕಟ್ಟೆ ನೇತಾರ ಅಂತಲೂ ಕೂಡ ಕರಿತಾ ಇದ್ದೀವಿ ಆರ್ ಬಿ ಐಗೆ. ಸೊ ಹೀಗೆ ಸುಮಾರು ನಾವು ಓದುವಂಥ ಸಂದರ್ಭದಲ್ಲಿ ಒಂಬತ್ತರಿಂದ ಹತ್ತು ಪಾಯಿಂಟ್ಸ್ಗಳನ್ನು ಓದ್ತಿದ್ವಿ ಸ್ನೇಹಿತರೆ. ಓದಿ ಅವುಗಳಿಗೆ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕೊಡ್ತಿದ್ವಿ, ಪ್ರಯತ್ನ ಮಾಡ್ತಿದ್ವಿ. ಇವಾಗ ಹಾಗಿಲ್ಲ, ನಿಮಗೆ ಇರೋದೇ ಒಂದು ಐದಾರರಿಂದ ಏಳು ಪಾಯಿಂಟ್ಸ್ ಇರುತ್ತೆ, ಅದರೊಳಗೆ ಅಟ್ಲೀಸ್ಟು ಐದು ಪಾಯಿಂಟ್ಸ್ ಬರೆದು ಐದರಲ್ಲಿ ನಾಲ್ಕರಿಂದ ಐದು ಪಾಯಿಂಟ್ಸನ್ನು ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಸಾಕಾಗುತ್ತೆ ಸ್ನೇಹಿತರೆ, ಹೌದಾ? ಇಷ್ಟು ಮಾಡ್ತೀರಾ ಅದಕ್ಕೋಸ್ಕರ, ಹೌದಾ? ಇವಾಗ ನಾನು ಕಂಟೆಂಟಿಗೆ ಬರ್ತೀನಿ. ಇಲ್ಲಿ ನೋಡಿ ಇದನ್ನೇ ಇದೆ. ಸೊ ಇದು ಭಾಳ ಶಾರ್ಟ್ನಾಗಿದೆ ಸ್ನೇಹಿತರೆ. ಸೊ ಈ ಇಷ್ಟೇ ಬರೆದ್ರೆ ಸಾಕಾಗುವುದಿಲ್ಲ, ಹೌದಾ? ಗೊತ್ತಾಗಲಿ ಅಂತ ಹೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ ಇದು ಈ ಕಂಟೆಂಟು. ಸೊ ನಾನು ಬೇರೆ ಕಂಟೆಂಟನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ, ನೋಡಿ, ಹೌದಾ? ಸೊ ಮೇಲ್ಗಡೆ ಏನು ಮಾಡಿದ್ದಾರೆ ಅಂತಂದರೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳಂತ ಹೇಳಿದ. ಸೊ ಐದು ಐದು ಪಾಯಿಂಟ್ಸ್ ಇದ್ದಾವೆ, ಹೌದಾ? ಆ ಐದು ಪಾಯಿಂಟ್ಸಿಗೆ ಸ್ವಲ್ಪ ಏನು ಮಾಡಿದ್ದಾರೆ, ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಹಾಂ, ಇವಿಷ್ಟು. ಸೊ ಇಷ್ಟು ಬರೆದ್ರೆ ನಾಲ್ಕು ಮಾರ್ಕ್ಸ್ ಖಂಡಿತವಾಗ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಇದನ್ನು ನಿಮಗೆ ಸ್ಕಿ ಎಕ್ಸ್ಪ್ಲೇನ್ ಮಾಡುವುದಿಲ್ಲ, ಹೌದಾ? ನಾನು ತೊಗೊಂಡಿರೋದು ಕಂಟೆಂಟ್, ಇದು ನನ್ನ ಕಂಟೆಂಟು ನೋಡಿ ಸ್ನೇಹಿತರೆ. ಇದಕ್ಕೆ ನಾನು ಡೀಟೇಲ್ಸ್ ಆಗಿ ನಿಮ್ಗೆ ಏನು ಮಾಡಿದ್ದೀನಿ, ಸೊ ನಿಮಗೆ ಫೋರ್ ಮಾರ್ಕ್ಸ್ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ, ಆ ಒಂದು ವಿಚಾರದಿಂದ ಈ ಕಂಟೆಂಟನ್ನು ನಿಮಗೆ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಎಸ್. ಸೊ ಇದನ್ನು ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳ. ಇಲ್ಲಿ ನೋಡಿ, ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಮ್ಯಾಗಿನ ಪ್ರಶ್ನೆ ಅಂತೂ ಅದೇ ಇದೆ. ಸೊ ನೀವೇನು ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಸೊ ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅನ್ನುವಂಥ ಒಂದು ಪ್ರಶ್ನೆ ಸ್ನೇಹಿತರೆ. ನಾನು ಮೊದಲೇದಿಗೂ ಪೀಠಿಕೆಯನ್ನು ತೊಗೊಂಡಿದ್ದೀನಿ. ಪೀಠಿಕೆಯಲ್ಲಿ ಏನೇನಿದೆ ನೋಡಿ ಸ್ನೇಹಿತರೆ, ಹೌದಾ? ಜಗತ್ತಿನ ಪ್ರತಿಯೊಂದು ದೇಶವು ಒಂದು, ನೋಡ್ರಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ಒಂದು ದೇಶ ಅಂತ ಒಂದು ದೇಶ ಅಂತಂದ್ರೆ ನಮ್ಮ ಭಾರತ ದೇಶ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಹೌದು. ಸೊ ಜಗತ್ತಿನ ಪ್ರತಿಯೊಂದು ದೇಶವು ಒಂದು ಕೇಂದ್ರ ಬ್ಯಾಂಕನ್ನು ಹೊಂದಿರುತ್ತದೆ, ಹೌದಾ? ಈಗ ಸ್ವೀಡಿಷ್ ಅನ್ನುವಂಥದ್ದು ಸ್ವೀಡನ್ ದೇಶದ ಸ್ವೀಡಿಷ್ ಅನ್ನುವಂಥದ್ದು ಒಂದಿದೆ, ಫೆಡ್ರಲ್ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ, ಸೊ ಯು ಎಸ್ ಅದು ಈ ಥರ ಎಲ್ಲ ಇರುತ್ತೆ, ಹೌದಾ? ಸೊ ಅಂಥ ಒಂದು ಎಲ್ಲ ಬ್ಯಾಂಕ್ಗಳ ಒಂದೊಂದು ದೇಶದ ಮೇನ್ ಬ್ಯಾಂಕಾಗಿ ಕೆಲಸ ಮಾಡುತ್ತೆ. ನಮ್ಮ ಭಾರತ ದೇಶದ ಆರ್ ಬಿ ಐ ನೆನ್ಪಿಟ್ಕೊಳ್ಳಿ. ಈ ಬ್ಯಾಂಕು ದೇಶದ ಅತ್ಯುನ್ನತ ಬ್ಯಾಂಕಾಗಿ ಕಾರ್ಯನಿರ್ವಹಿಸುತ್ತಿದೆ, ಹೌದಾ? ಸೊ ಈ ಬ್ಯಾಂಕ್ ಯಾವುದು ಅಂದರೆ ಆರ್ ಬಿ ಐ. ಸೊ ದೇಶದ ಅತ್ಯುನ್ನತವಾದಂಥ ಒಂದು ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ. ಯಾಕೆ ಅಂತಂದರೆ ಎಲ್ಲ ಬ್ಯಾಂಕ್ಗಳ ಮೇಲೆ ಮೇಲುಸ್ತುವಾರಿಯನ್ನು ಮಾಡ್ತಾ ಇದೆ. ಹಾಗಾಗಿ ಅದರದ್ದು ಒಂದು ಉದ್ದೇಶ ಏನಂತಾರೆ, ಬ್ಯಾಂಕ್ಗಳ ಬ್ಯಾಂಕಾಗಿ ಅತ್ಯುನ್ನತ ಒಂದು ಹಂತವಾಗಿ ಕೆಲಸನ ಮಾಡುವಂಥದ್ದು ಯಾವುದು ಅಂದರೆ ಆರ್ ಬಿ ಐ. ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಹತ್ತೊಂಬತ್ತು ನೂರ ಮೂವತ್ತೈದರ ಏಪ್ರಿಲ್ ಒಂದರಂದು ಖಾಸಗಿ ಬ್ಯಾ ಷೇರುದಾರರ, ನೋಡಿ ಸ್ನೇಹಿತರೆ, ನಾ ಹೇಳಿದೆ ಪಾಯಿಂಟ್ ಇಲ್ಲಿದೆ, ಹೌದಾ? ಸೊ ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದರಂದು, ಹೌದಾ? ಸೊ ಒಂದರಂದು ಖಾಸಗಿ ಷೇರುದಾರರ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸಿತ್ತು ಅಥವಾ ಸ್ಥಾಪಿಸಲ್ಪಟ್ಟಿತ್ತು, ಹೌದಾ? ಹೌದು. ನೋಡಿ, ಸ್ವತಂತ್ರ ಆಗಿದ್ರೆ ಸ್ವಾತಂತ್ರ್ಯ ಆಗ್ಬೇಕ್ರಿ ಸ್ನೇಹಿತರೆ, ಹೌದಾ? ಸ್ವಾತಂತ್ರ್ಯ ನಂತರ ದೇಶಕ್ಕೆ ಒಂದು ಸರ್ಕಾರಿ ಬ್ಯಾಂಕಿನ ಅವಶ್ಯಕತೆ ಉಂಟಾಗಿರೋದ್ರಿಂದ ಸೊ ಸರ್ಕಾರವು ರಿಸರ್ವ್ ಬ್ಯಾಂಕನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದರಂದು ಸೊ ಏನು ಮಾಡ್ತಾ ಇದೆ, ರಾಷ್ಟ್ರೀಕರಣ ಮಾಡಲಾಯಿತು. ಹಾಂ, ರಾಷ್ಟ್ರೀಕರಿಸಿತು ಅಂತ. ಯಾಕಂದರೆ ಸೊ ಅವಾಗ ಗೊತ್ತಾಗುತ್ತೆ ಕೇಂದ್ರ ಸರ್ಕಾರಕ್ಕೆ ನಮ್ಮದೇ ಆದಂಥ ಒಂದು ಬ್ಯಾಂಕನ್ನು ಬೇಕಾಗುತ್ತೆ. ಹಾಗಾಗಿ ಒಂದು ನಮ್ಮ ಬ್ಯಾಂಕ್ ಏನೋ ಅಂತಂದರೆ ಅದು ಯಾವುದು ಅಂದರೆ ಕೇಂದ್ರ ಬ್ಯಾಂಕು. ಸೊ ಅದು ಇರಲಿ ಅಂತೇಳಿ ಆರ್ ಬಿ ಐಗೆ ಸೊ ರಾಷ್ಟ್ರೀಕೃತ ಮಾಡಿಬಿಡುತ್ತೆ, ಹೌದಾ? ನೆಕ್ಸ್ಟ್ ಕೇಂದ್ರ ಬ್ಯಾಂಕಾಗಿ ಪರಿವರ್ತಿಸಿತು. ಇದರ ಕೇಂದ್ರ ಕಚೇರಿಯು ಮುಂಬೈನಲ್ಲಿದೆ, ಹೌದಾ? ಹೀಗೆ ತಾನೇ ಹೇಳಿದ್ದೀನಿ ನಿಮಗೆ, ಹೌದಾ? ಪ್ರಸ್ತುತ ಗವರ್ನರ್ ಶಕ್ತಿಕಾಂತ್ ದಾಸ್, ಹೌದಾ, ಅವರಾಗಿದ್ದಾರೆ. ಯಾಕಂತಂದರೆ ಈಗ ಅಟ್ ಪ್ರೆಸೆಂಟ್ ಅವರೇ ಇದ್ದಾರೆ, ಅದಕ್ಕೋಸ್ಕರ ಅವ್ನು ಲಾಸ್ಟ್ ಇಯರ್ನೂ ಅವರೇ ಇದ್ದರು ಸ್ನೇಹಿತರೆ, ಹೌದಾ? ಈ ವರ್ಷನೂ ಅವರೇ ಇದ್ದಾರೆ. ಸೊ ಇರಲಿ. ಸೊ ನೀವು ಎಕ್ಸಾಮ್ಗೆ ಹೋಗುವಾಗ ನಾನು ಅದನ್ನು ಹೇಳಿದ್ದೀನಿ ಮೊದಲೇ, ಅದನ್ನು ಕರೆಕ್ಷನ್ ಮಾಡ್ಕೊಂಡು ಹೋಗಬೇಕಾಗತ್ತೆ, ನೀವು ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಒಂದು ವೇಳೆ ಇವರೇ ಇದ್ದರೆ ಏನೂ ತೊಂದರೆ ಇಲ್ಲ, ಇನ್ ಕೇಸ್ ಏನಾದರೂ ಚೇಂಜಸ್ಗಳಾದರೆ ಆವಾಗ ನಿಮ್ಗೆ ಬೇಕಾಗತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳಿದ್ದು. ಓಕೆ, ಸರಿ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಒಂದನ್ನು ನಾನು ಕೂಡ ಏನು ಮಾಡಿದ್ದೀನಿ, ಆರು ಪಾಯಿಂಟ್ಸ್ಗಳನ್ನು ತೊಗೊಂಡಿದ್ದೀನಿ. ಆರಲ್ಲಿ ಅಟ್ಲೀಸ್ಟು ನಾಲ್ಕಾದರೂ ನೀವು ಎಕ್ಸ್ಪ್ಲೇನ್ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಸೊ ಏನೇನು ಪಾಯಿಂಟ್ಸ್ಗಳನ್ನು ಇದಾವ ಅನ್ನೋದು ಒಂದೊಂದಾಗಿ ನಾವು ಇವತ್ತು ಸೊ ಹೇಳ್ತಾ ಬರ್ತೀನಿ, ಡಿಸ್ಕಷನ್ ಮಾಡ್ತೀನಿ. ಹೌದಾ? ಆರ್ ಬಿ ಐನ ನಿರ್ವಹಿಸುವ ಪ್ರಮುಖ ಕಾರ್ಯಗಳು ಯಾವ್ಯಾವ ಇದಾವಂತ. ಒಂದನೇದು ನೋಟುಗಳ ಮುದ್ರಣ ಮತ್ತು ಚಲಾವಣೆ. ಹೌದಾ? ಸೊ ಹಾಗಂದ್ರೆ ಏನು ಅಂತ ನೋಡೋಣ. ಅಂದರೆ ಏನ್ರಿ, ಸೊ ಎಲ್ಲಿ ಈ ಹತ್ತು ರೂಪಾಯಿ ಮತ್ತು ಇಪ್ಪತ್ತು, ಐವತ್ತು, ನೂರು, ನೆಕ್ಸ್ಟ್ ಎರಡು ನೂರು, ಇನ್ನೂರು, ಐದು ನೂರು ಮತ್ತು ಸಾವಿರ ಇಲ್ಲ, ಮತ್ತು ಈಗ ಎರಡು ಸಾವಿರನೂ ಕೂಡ ಹೋಗಿದೆ ಸ್ನೇಹಿತರೆ. ಹಾಂ, ಸೊ ಮೊದಲಿತ್ತು, ಅದಕ್ಕೆ ನಾನು ತೊಗೊಂಡಿದ್ದೀನಿ ಅದು. ಸೊ ಇವಾಗಿಲ್ಲ. ಈ ಎಲ್ಲ ನೋಟುಗಳನ್ನು ಮುದ್ರಣ ಮಾಡುವಂಥ ಏಕೈಕ ಯಾರಿಗಿದೆ ಅಂದರೆ ಪ್ರಾಧಿಕಾರ ಬರೇ ಅದು ಆರ್ ಬಿ ಐಗಿದೆ, ನೆನಪಿರಲಿ. ಅದಕ್ಕೋಸ್ಕರ ನೋಟುಗಳ ಮುದ್ರಾವಣ ಮುದ್ರಣ ಮಾಡುವಂಥದ್ದು ಮತ್ತು ಅದನ್ನು ಚಲಾವಣೆಗೆ ತರುವಂಥದ್ದು ಏಕೈಕ ಸೊ ಕೆಲಸ ಯಾರ್ದು ಇದೆ ಅಂದರೆ ಅದು ಆರ್ ಬಿ ಐಗಿದೆ ಅಂತ ನೆನಪಿರಲಿ ನಿಮಗೆ. ನೆಕ್ಸ್ಟ್ ಸಾಲ ನಿಯಂತ್ರಣ. ನೋಡಿ, ಹಣದ ಪೂರೈಕೆ ನಿಯಂತ್ರಕ್ಕಾಗಿ ಕೆಲಸ ಮಾಡ್ತಾ ಇದೆ. ಸೊ ಎಷ್ಟು ಮನಿ ಇದೆ ಅದನ್ನು ಕಡಿಮೆ ಮಾಡಬೇಕಾ, ಹೆಚ್ಚು ಮಾಡಬೇಕಾ ಎಲ್ಲನೂ ಕೂಡ ಅದು ಎದ್ರ ಮುಖಾಂತರ ನಿಮ್ಗೆ ಗೊತ್ತಿದೆ. ಸೊ ಓ ಎಮ್ ಒ ಅಂತ, ಓಪನ್ ಮಾರ್ಕೆಟ್ ಆಪರೇಷನ್ ಅಂತ, ಅದ್ರ ಮುಖಾಂತರ ಇದೆ ಎಲ್ಲ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹೌದಾ? ಅದೊಂದು ಪ್ಲಾಟ್ಫಾರ್ಮ್, ಆ ಪ್ಲಾಟ್ಫಾರ್ಮ್ ನಮ್ಮ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ನೋಡಿ ಸ್ನೇಹಿತರೆ, ಕೇಂದ್ರ ಬ್ಯಾಂಕ್ ಏನು ಮಾಡ್ತಾ ಇದೆ, ಕೇಂದ್ರ ಸರ್ಕಾರದ ಒಂದು ಪ್ರಾಧಿಕಾರದ ಒಂದು ಬ್ಯಾಂಕ್ ಆಗಿ ಕೆಲಸ ಮಾಡುತ್ತೆ, ನೆನಪಿರಲಿ. ವಿದೇಶಿ ವಿನಿಮಯ ಪಾಲಕನಾಗಿ ಅಥವಾ ಅದರ ಒಂದು ಅಭಿರಕ್ಷಕನಾಗಿ ಕೆಲಸ ಮಾಡ್ತಾ ಯಾವುದು? ಸೊ ಇದು ಅಂದರೆ ಆರ್ ಬಿ ಐ, ನೆನಪಿರಲಿ ನಿಮಗೆ. ಸೊ ಬ್ಯಾಂಕ್ಗಳ ಬ್ಯಾಂಕು ಅಂತ. ಸೊ ಬ್ಯಾಂಕ್ಗಳ ಬ್ಯಾಂಕ್ ಅಂದರೆ ಇಲ್ಲಿ ಕೇಂದ್ರ ಬ್ಯಾಂಕ್ ಆಗಿರ್ಬೋದು. ಸೊ ನಮ್ಮ ದೇಶದಲ್ಲಿರುವಂಥ ಎಲ್ಲ ಬ್ಯಾಂಕ್ಗಳ ಮೇಲೆ ಬ್ಯಾಂಕ್ ಆಗಿ ಕೆಲಸ ಮಾಡುತ್ತೆ. ಹೌದಾ? ನೆಕ್ಸ್ಟ್ ನೋಡಿ, ಅಂತಿಮ ಋಣದಾತ ಅಂತೇಳಿ. ಹೌದಾ? ಅಂತಿಮ ಋಣದಾತ ಅಂದರೆ ಸೊ ಯಾವ ಒಂದು ಕಮರ್ಷಿಯಲ್ ಬ್ಯಾಂಕ್ಗಳು ವಿವಿಧ ರೀತಿಯಾದಂಥ ಸಮಸ್ಯೆಗಳಿಗಿರುತ್ತೆ, ಆ ಸಮಸ್ಯೆಗಳಿಗೆ ಸೊ ಕೊನೆಯಲ್ಲಿ ಅದಕ್ಕೆ ಅಂತಿಮವಾಗಿ ಸಹಾಯ ಮಾಡೋಕ್ಕೆ ಬರುವಂಥದ್ದೇ ಆರ್ ಬಿ ಐ ಅಂತೇಳಿ. ಹಾಗಾಗಿ ಆ ಕಾರಣಕ್ಕೋಸ್ಕರ ಅಂತಿಮ ಋಣದಾತ ಅಂತೇಳಿ ನಾವು ಅದನ್ನು ಕರಿತೀವಿ. ನೋಡಿ, ಸೊ ಮೊದಲೇದಾಗಿ ಇಲ್ಲಿ ಒಂದನೇ ಪಾಯಿಂಟ್ಸನ್ನು ತೊಗೊಂಡಿದ್ದೀನಿ, ಇಲ್ಲಿ ನೋಡ್ಕೊಳ್ಳಿ ಏನಿದೆ ಅಂತ ನೋಡೋಣ. ಸೊ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲೇ ಪಾಯಿಂಟು ನೋಟುಗಳ ಮುದ್ರಾವಣೆ ಮತ್ತು ಸೊ ಮುದ್ರಣ ಅಥವಾ ಚಲಾವಣೆ ಅಂತ. ಹೌದಾ? ಆರ್ ಬಿ ಐ ದೇಶದಲ್ಲಿ ನೋಟುಗಳ ಮುದ್ರಾ ಮುದ್ರಣ ಮಾಡಿ ಚಲಾವಣೆಗೆ ತರುವ ಪರಮಾಧಿಕಾರವನ್ನು ಹೊಂದಿದೆ. ಹೌದಾ? ಯಾವುದು? ಹತ್ತು, ಇಪ್ಪತ್ತು, ಐವತ್ತು, ನೂರು, ಇನ್ನೂರು, ಐದುನೂರು. ಹೌದಾ? ಆನಂತರ ಎರಡು ಸಾವಿರ ಇದೆ. ಆ ಎರಡು ಸಾವಿರ ಸ್ಕಿಪ್ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ಈಗ ಎಟ್ ಪ್ರೆಸೆಂಟ್ ಇಲ್ಲ, ಅದಕ್ಕೋಸ್ಕರ ಮೊದಲಿತ್ತು, ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಓಕೆ, ಸರಿ. ಸೊ ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುವ ಕೆಲಸವನ್ನು ನಿರ್ವಹಿಸುತ್ತದೆ. ಹೌದಾ? ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿಗಳ ಸೊ ನಾಣ್ಯಗಳನ್ನು, ಕಾಯಿನ್ಗಳನ್ನು ಟಂಕಿಸುವ ಅಧಿಕಾರ ಕೇಂದ್ರ ಸರ್ಕಾರದ ಹಣಕಾಸು ಸಚಿವಾಲಯಕ್ಕೆ ಇದೆ. ನೋಡಿ ಸ್ನೇಹಿತರೆ, ಹೌದಾ? ಏನು ಕಾಯಿನ್ಸ್ಗಳಿದಾವ, ಆ ಕಾಯಿನ್ಸ್ ಎಲ್ಲನೂ ಕೂಡ ಭಾರತದ ಹಣಕಾಸು ಇಲಾಖೆ ಅಂತ ಇರ್ತದಲ್ಲ, ಆ ಹಣಕಾಸು ಇಲಾಖೆ ನೋಡ್ಕೊಳ್ಳುತ್ತದ, ಅದನ್ನು ಪ್ರಿಂಟ್ ಮಾಡಿಸ್ತದ. ಹೌದಾ? ಅದರದ್ದೊಂದು ಪ್ರಾಧಿಕಾರ ಇದೆ, ಕೇಂದ್ರ ಹಣಕಾಸು ಸಚಿವಾಲಯ ಅಂತ. ಸೊ ಒಟ್ಟಾರೆಯಾಗಿ ನೋಟುಗಳನ್ನು ಚಲಾವಣೆಗೆ ತರುವಂಥ ಏಕಮಾತ್ರ ಭಾರತದ ಸಂಸ್ಥೆ ಅದು ಆರ್ ಬಿ ಐ ಆಗಿದೆ ಅಂತ. ಹೌದಾ? ಹೌದು. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನೋಡಿ, ಇದು ಎರಡನೇ ಪಾಯಿಂಟ್ಸ್. ಹೌದಾ? ಎರಡನೇ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳೋಣ.
ನೋಡಿ ಇಲ್ಲಿದೆ ಈ ಪಾಯಿಂಟ್ಸ್ ಎಸ್ ಇಷ್ಟು. ಸೊ ಸಾಲ ನಿಯಂತ್ರಣ ಅಥವಾ ಹಣದ ಪೂರೈಕೆ ನಿಯಂತ್ರಕ ಅಂತೇಳಿ ಕರಿತಾ ಇದ್ದೀವಿ. ಏನು ಹಂಗಂದ್ರೆ ನೋಡೋಣ. ಸಾಲ ನಿಯಂತ್ರಣವು ರಿಸರ್ವ್ ಬ್ಯಾಂಕಿನ ಇನ್ನೊಂದು ಮಹತ್ವದ ಕಾರ್ಯವಾಗಿದೆ. ಇದು ಎರಡನೇ ಒಂದು ಮುಖ್ಯವಾದಂಥ ಕಾರ್ಯ ಅಂತಲೇ ಹೇಳ್ಬೋದು. ಸೊ ಅಂದರೆ ಈ ವಾಣಿಜ್ಯ ಬ್ಯಾಂಕು, ಹೌದಾ, ಸೊ ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವ ಸಾಲವನ್ನು ನಿಯಂತ್ರಿಸುವ ಕೆಲಸ ನಿರ್ವಹಿಸುತ್ತದೆ. ನೋಡ್ರಿ, ಸೊ ಎಷ್ಟು ಬಡ್ಡಿ ದರ ಇರಬೇಕು, ಹೌದಾ, ಎಷ್ಟು ಸಿ ಆರ್ ಆರ್ ಇಡಬೇಕು, ನೆಕ್ಸ್ಟ್ ಎಸ್ ಎಲ್ ಆರ್ ಎಷ್ಟು ನೀವು ಇಟ್ಕೋಬೇಕು, ಇದೆಲ್ಲನೂ ಕೂಡ ಯಾವುದು ಡಿಸೈಡ್ ಮಾಡುತ್ತೆ? ಆರ್ ಬಿ ಐ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ. ಸೊ ನೀವು ಇದರದ್ದು ಆಲ್ರೆಡಿ ನಿಮ್ಗೆ ಸಿ ಆರ್ ಬಗ್ಗೆ ನಾ ಎಲ್ಲನೂ ಮೊದಲಿಂದ ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ. ಒಂದು ಮಾರ್ಕ್ಸ್ ಎಲ್ಲ ಹೇಳಬೇಕಾದ್ರೆ ನಾ ಹೇಳಿದ್ದೀನಿ. ಸಿ ಆರ್ ಅಂದ್ರೇನು? ಕ್ಯಾಶ್ ರಿಸರ್ವ್ ರೇಷಿಯೋ. ನೂರು ರೂಪಾಯಲ್ಲಿ ನಾಲ್ಕು ಪರ್ಸೆಂಟೇಜನ್ನು ನೀವು ಏನು ಮಾಡಬೇಕು, ವಾಣಿಜ್ಯ ಬ್ಯಾಂಕ್ದವ್ರು ಇದ್ದೀರಿ ಅಂತಂದರೆ ಆರ್ ಬಿ ಐಯಲ್ಲಿ ಇಡಬೇಕು, ಡೆಪಾಸಿಟ್ ಮಾಡಬೇಕು ಅಂತ. ಹಾಂ, ಮತ್ತು ಎಸ್ ಎಲ್ ಆರ್ ಅಂತಂದರೆ ನೂರಕ್ಕೆ ಸೊ ಎಷ್ಟಂದರೆ ಅದು ಇಪ್ಪತ್ನಾಲ್ಕು ಇರ್ಬೋದು, ಇಪ್ಪತ್ತೆರಡು ಇರ್ಬೋದು. ಅದೇನು ಮಾಡ್ಬೋದು ನೀವು ಯಾವುದೋ ಒಂದು ರೂಪದಲ್ಲಿ ಇಟ್ಕೋಬೋದು, ಲಿಕ್ವಿಡ್ ಫಾರ್ಮ್ನಲ್ಲಿ ಇಟ್ಕೋಬೋದು. ಸೊ ಅದು ಬಂಗಾರ ರೂಪದಲ್ಲಿ, ಬೆಳ್ಳಿ ರೂಪದಲ್ಲಿ, ಚಿನ್ನದ ರೂಪದಲ್ಲಿ ಆ ರೀತಿಯಾಗಿ ನಾವು ಅದನ್ನು ಇಟ್ಕೋಬೋದು ಅಂತ. ಅದು ನಿಮ್ಮ ಒಂದು ಬ್ಯಾಂಕ್ನಲ್ಲೇ ಇಟ್ಕೋಬೋದು ಸ್ನೇಹಿತರೆ. ಅದಕ್ಕೆ ನಾವು S L R, statutory liquidity ratio, ಶಾಸನಬದ್ಧ ದ್ರವ್ಯತಾ ಅನುಪಾತ, ಸಿ ಆರ್ ಆರ್ ಅಂದರೆ ನಗದು ಮೀಸಲು ಅನುಪಾತ ಅಂತ ಕರಿತೀವಿ ಸ್ನೇಹಿತರೆ. ಇವೆಲ್ಲನೂ ಕೂಡ ಮಾಡುವಂಥದ್ದು ಯಾವುದು ಅಂದರೆ ಆರ್ ಬಿ ಐ ಮಾಡುತ್ತೆ. ಯಾಕೆ? ಯಾಕಂದ್ರೆ ಸಾಲವನ್ನು ನಿಯಂತ್ರಣ ಮಾಡಬೇಕಾಗಿದೆ, ಹಣವನ್ನು ಪೂರೈಕೆಯನ್ನು ನಿಯಂತ್ರಣ ಮಾಡಬೇಕಾಗಿದೆ. ಮಾರ್ಕೆಟ್ನಾಗ ಹೆಚ್ಚಿಗಿದೆ ಅಂದರೆ ಅದನ್ನು ಸೀಸ್ ಮಾಡುತ್ತೆ, ತೆಗೊಳ್ತದೆ. ಹೆಂಗೆ ಸ್ಪಂಜು ನೀರ ಹತ್ರ ಇಟ್ಟರೆ ಹೆಂಗೆ ಹೀರ್ಕೊಳ್ತದಲ್ಲ, ಹಾಗೆ ಅದನ್ನು ಹೀರ್ಕೊಳ್ಳುವಂಥ ಕೆಲಸ ಇದು ಎದ್ರ ಮುಖಾಂತರ ಮಾಡ್ತಾ ಇದೆ. ಅದೊಂದು ಪ್ಲಾಟ್ಫಾರ್ಮ್ ಇದೆ, ನಿಮ್ಗೆ ಗೊತ್ತಿರಲಿ. ಅದ್ರ ಬಗ್ಗೆ ಬೇಕಾದ್ರೆ ನಾನು ಡೀಟೇಲ್ಸ್ ಆಗಿ ಮುಂದಿನ ದಿನದಲ್ಲಿ ಹೇಳ್ತೀನಿ. ಅದು ಓ ಎಮ್ ಒ ಅಂತ, ಓಪನ್ ಮಾರ್ಕೆಟ್ ಆಪರೇಷನ್ ಅಂತ ಹೇಳಿ ಕರಿತಾ ಇದ್ದೀವಿ. ಅದ್ರ ಮುಖಾಂತರ ಇದೆಲ್ಲ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋಡಿ, ನೆಕ್ಸ್ಟ್, ಈ ರೀತಿ ಸಾಲ ನಿಯಂತ್ರಿಸಲು ಆರ್ ಬಿ ಐ ಬ್ಯಾಂಕು ದರ ನೀತಿ, ಮುಕ್ತ ಮಾರುಕಟ್ಟೆ ನೀತಿ, ಹೌದಾ, ಅಪಧನ ಅನುಪಾತ ಬದಲಾವಣೆ, ಶಾಸನ ದ್ರವ್ಯತಾ ಅನುಪಾತ ಮುಂತಾದ ಪರಿಮಾಣಾತ್ಮಕ ವಿಧಾನಗಳನ್ನು ಮತ್ತು ಸೊ ನಿರ್ದೇಶನ ನೀಡಿಕೆ, ಅಂಚಿನ ಅಗತ್ಯತೆ ನಿರ್ಧಾರ, ನೈತಿಕ ಪ್ರೇರಣೆ ಯಂತಹ ಗುಣಾತ್ಮಕ ಕ್ರಮಗಳನ್ನು ಕೂಡ ಅನುಸರಿಸುತ್ತದೆ. ನೋಡಿ ಸ್ನೇಹಿತರೆ, ನಾ ಹೇಳಿದ ಎಲ್ಲ ಪಾಯಿಂಟ್ಸ್ಗಳು ಬಂತು, ಹೌದಾ. ಇವೆಲ್ಲನೂ ಕೂಡ ಎದಕ್ಕೆ ಮಾಡಬೇಕಾಗಿದೆ ಅಂದರೆ ಸೊ ನಮ್ಮ ದೇಶವನ್ನು, ಆರ್ಥಿಕತೆಯನ್ನು, ಭದ್ರ ಬುನಾದಿಯನ್ನು ಕಾಪಾಡಬೇಕಾಗಿದೆ, ಸ್ಟೆಬಿಲಿಟಿಯನ್ನು ಕಾಪಾಡಬೇಕಾಗಿದೆ. ಅದಕ್ಕೋಸ್ಕರ ಒಂದು ವೇಳೆ ಇದನ್ನು ಮಾಡಲಿಲ್ಲ ಅಂತಂದರೆ ಸೊ ಒಂದು ಸಲ ಏನಾಗ್ತದ, ಭಾರತ ದೇಶದ ಅರ್ಥವ್ಯವಸ್ಥೆ ಬೀಳುತ್ತೆ, ಆರ್ಥಿಕತೆಯನ್ನು ಅಲ್ಲೋಲ ಕಲ್ಲೋಲ ಹೇಳುತ್ತೆ ಸ್ನೇಹಿತರೆ. ಸೊ ಹಣದುಬ್ಬರಗಳಾಗತ್ತೆ, ಅತಿ ಪ್ರಸರಣ ಅನಪ್ರಸರಣಗಳನ್ನು ತಾಂಡವಾಡುತ್ತೆ. ಅವಾಗ ಇಡೀ ಎಕನಾಮಿಯನ್ನು ಬ್ಲಾಸ್ಟ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಗೆ ಗೊತ್ತಿದೆ ನಮ್ಮ ನೆರೆ ರಾಷ್ಟ್ರ ಆದಂಥ ಏನ ಸೊ ನಿಮ್ಗೆ ಗೊತ್ತಿದೆ ಯಾವುದು ಅಂತಂದರೆ ಯಾವುದು ನೇ ನೇಪಾಳ. ಸೊ ಇವೆಲ್ಲನೂ ಏನಾಗ್ತಾ ಇದ್ದಾವೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ತಾ ಇದೆ, ಹೌದಾ. ಅಲ್ಲಿ ಇರುವಂಥ ಕೇಂದ್ರ ಸರ್ಕಾರದ ಹತೋಟಿ ನಿಯಂತ್ರಣ ತಪ್ಪೋಗಿದೆ, ಹೌದಾ. ಸೊ ಅದಕ್ಕೋಸ್ಕರ ಅಲ್ಲಿ ಈ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ಉದ್ಭವ ಆಗಿರುವಂಥದ್ದು, ಹೌದಾ. ಸೊ ನೋಡಿ, ಇಲ್ಲಿ ಆರ್ಥಿಕತೆ ರಾಜಕೀಯವಾಗಿಯೂ ಕೂಡ ಬುಡ ಮೇಲ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸೊ ಎಕನಾಮಿಕಲ್ ಸ್ಟೆಬಿಲಿಟಿ ಇರಲಿಲ್ಲ ಅಂದರೆ, ಎಕನಾಮಿಕ್ ಪಾಲಿಸಿ ಸೊ ಕಂಟ್ರೋಲ್ ಮಾಡಲಿಲ್ಲ ಅಂತಂದರೆ ಸೊ ಎಕನಾಮಿ ಹೋಗಿ ಮುಂದೆ ಏನಾಗ್ತಾ ಇದೆ ಅಂದರೆ ಪೊಲಿಟಿಕಲಿ ಕೂಡ ಡಿಸ್ಟರ್ಬ್ ಆಗುತ್ತೆ, ಇಡೀ ಅರ್ಥವ್ಯವಸ್ಥೆನೂ ಕೂಡ ಹಾಳಾಗೋದಲ್ಲದೆ ರಾಜಕೀಯ ಅಲ್ಲೋಲ ಕಲ್ಲೋಲನೂ ಕೂಡ ಆಗುವಂಥ ಸಾಧ್ಯತೆ. ಅದಕ್ಕೋಸ್ಕರ ಸೊ ಯಾವಾಗಲೂ ಕೂಡ ಕೇಂದ್ರ ಸರ್ಕಾರ ಅದಕ್ಕೊಂದು ಏನು ಮಾಡಿದೆ, ಅಧಿಕಾರ ಕೊಟ್ಟಿದೆ. ಹೌದಾ? ಸೊ ಹಣಕಾಸಿನ ಸಂಬಂಧಪಟ್ಟಂತೆ ಎಲ್ಲ ಒಂದು ನೀತಿ ನಿಯಮಗಳನ್ನು ಸೊ ಅನುಷ್ಠಾನ ತರೋದು, ಅದನ್ನು ಮಾಡೋದು ಅದು ಯಾರಿಗಿದೆ ಅಂದರೆ ಆರ್ ಬಿ ಐಗಿದೆ. ನೆನಪಿರಲಿ ನಿಮಗೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪಾಯಿಂಟ ಯಾವುದು ಅಂತಂದರೆ ಸ್ವಲ್ಪ ದೊಡ್ಡದು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ಇಲ್ಲಿದೆ ನೋಡಿ ಪಾಯಿಂಟ್, ಈ ಪಾಯಿಂಟ್. ಹೌದಾ? ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಣೆ ಅಂತ ಅಂದ್ರೆ ಏನ್ರಿ, ಕೇಂದ್ರ ಸರ್ಕಾರದ ಬ್ಯಾಂಕ್ ಮತ್ತು ರಾಜ್ಯ ಸರ್ಕಾರ ಅಂತ ತಿಳ್ಕೊಳ್ಬೇಡಿ, ಕೇಂದ್ರ ಸರ್ಕಾರ. ಹೌದಾ? ಸರ್ಕಾರದ ಬ್ಯಾಂಕ್ ಆಗಿ ಕೆಲಸ ಮಾಡುತ್ತೆ. ಯಾಕೆ ಏನು ಅಂತ ನೋಡೋಣ. ಹೌದಾ? ಆರ್ ಬಿ ಐಯು ಸರ್ಕಾರದ ಪ್ರತಿನಿಧಿ ಮತ್ತು ಬ್ಯಾಂಕ್ ಆಗಿ, ಹೌದಾ, ಸರ್ಕಾರದ ನಗದು ಹಣವನ್ನು ಠೇವಣಿಯಾಗಿಟ್ಟುಕೊಳ್ಳುತ್ತದೆ. ಹೌದಾ? ಸೊ ಬೇಕಾದರೆ ಡಿಪಾಸಿಟ್ ಮಾಡ್ಕೊಳ್ಳುತ್ತೆ, ಬೇಕಾದಾಗನು ಕೊಡುತ್ತೆ. ನೋಡಿ, ಸರ್ಕಾರಕ್ಕೆ ಬರಬೇಕಾದ ಹಣದ ಸ್ವೀಕಾರ ಮತ್ತು ಪಾವತಿ, ಸರ್ಕಾರದ ವೆಚ್ಚಗಳ ಲೆಕ್ಕಪತ್ರದ ನಿರ್ವಹಣೆ ಹಾಗೂ ಸರ್ಕಾರಕ್ಕೆ ಹಣಕಾಸು ನೀತಿ, ಆಯವ್ಯಯ, ಆಯವ್ಯಯ ಅಂದರೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಮುಂಗಡ ಪತ್ರ ಅಂತ, ಬಜೆಟ್ ಅಂತ. ಹೌದಾ? ಸೊ ವಿದೇಶಿ ವಿನಿಮಯ ನೀತಿಗಳ ಬಗ್ಗೆ ಸಲಹೆಗಳನ್ನು ನೀಡುತ್ತದೆ. ನೋಡಿ ಸ್ನೇಹಿತರೆ, ಇದೊಂದು ಅಟೋನಮಸ್ ಆಗಿ ಏನು ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಏನೆಲ್ಲ ಹಣಕಾಸಿನ ಸಹಾಯ ಬೇಕಾಗತ್ತೆ ಅದನ್ನು ಕೂಡ ಒದಗಿಸುತ್ತೆ. ಅದ್ರ ಜೊತೆಗೆ ಅದರ ಲೆಕ್ಕಪತ್ರ ವ್ಯವಹಾರಗಳನ್ನು ಕೂಡ ಸೊ ಅದನ್ನು ಏನು ಮಾಡ್ತಾ ಇದೆ, ಕುಲಂಕುಷವಾಗಿ ಪರಿಶೀಲನೆ ಮಾಡುತ್ತೆ. ಹೌದಾ? ಕೇಂದ್ರ ಸರ್ಕಾರಕ್ಕೂ ಕೂಡ ಸಲಹೆ ಸೂಚನೆಗಳನ್ನು ನೀಡುತ್ತೆ. ಅದು ಎದಕ್ಕೆ? ಹಣಕಾಸಿನ ನೀತಿ ಸಂಬಂಧಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ. ಇದು ನೆನಪಿಟ್ಟಲಿ. ಹೌದಾ? ಸೊ ಇಲ್ಲಿ ಅಲ್ಟಿಮೇಟ್ ಆಗಿ ಅಂತಂದರೆ ಸೊ ಕೇಂದ್ರ ಸರ್ಕಾರಕ್ಕಿಂತಲೂ ದೊಡ್ಡದಾದಂಥ ಒಂದು ಶಕ್ತಿ ಯಾವುದು ಅಂದರೆ ಅದು ಆರ್ ಬಿ ಐಗಿದೆ ಅಂತಾನೆ ಅರ್ಥ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹೌದಾ, ವಿದೇಶಿ ಪಾಲಕ, ಹೌದಾ, ಪಾಲಕ ಅಥವಾ ಅಭಿರಕ್ಷಕ ಅಂತೇಳಿ ನಾವು ಅದನ್ನು ಕರಿಬೋದಂತ. ಹಾಂ, ಏನಪ್ಪ ಹಂಗಂದರೆ ನೋಡೋಣ. ಸೊ ಈ ವಿದೇಶಿ ಏನಂತಂದರೆ, ವಿದೇಶಿ ಅಂದ್ರೆ ಗೊತ್ತಿದೆಯಲ್ರಿ. ಸೊ we ವಿದೇಶಿ ಅಂತಂದರೆ ಫಾರಿನ್ ನಿಮ್ಗೆ ಗೊತ್ತಿದೆ. ವಿದೇಶಿ ವಿನಿಮಯ ಪಾಲಕ ಅಥವಾ ಅಭಿರಕ್ಷಕನಾಗಿ ಕೆಲಸ ಮಾಡ್ತಾ ಇದೆ ಯಾವುದು? ಆರ್ ಬಿ ಐ. ಹೌದಾ? ಸೊ ವಿದೇಶಿ ವಿನಿಮಯ ಪಾಲಕ ದೇಶದ ಕೇಂದ್ರ ಬ್ಯಾಂಕ್ ಆಗಿ ಅಥವಾ ಸೊ ದೇಶದ ಅಮೂಲ್ಯ ವಿದೇಶಿ ವಿನಿಮಯ ಸುರಕ್ಷಿತವಾಗಿ ಕಾಪಾಡುತ್ತದೆ. ನೋಡಿ ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್. ಸೊ ವಿದೇಶಿ ವಿನಿಮಯಗಳಾಗಬೇಕಾದ್ರೆ ಅಂತಂದರೆ ಅಲ್ಲಿ ದೊಡ್ಡ ದೊಡ್ಡ ಬ್ಯಾಂಕ್ಗಳ ವ್ಯವಹಾರ ಆಗುತ್ತೆ. ಅದಕ್ಕೆ ಅದನ್ನೆಲ್ಲನೂ ಕೂಡ ರೆಕಾರ್ಡ್ ಮಾಡ್ಕೊಳ್ಳೋದು, ಅದನ್ನು ಮೇಂಟೆನೆನ್ಸ್ ಮಾಡೋದು ಎಲ್ಲನೂ ಕೂಡ ಇದೇ ಮಾಡಬೇಕಾಗತ್ತೆ. ದೇಶದ ಕೇಂದ್ರ ಬ್ಯಾಂಕಾಗಿ ರಿಸರ್ವ್ ಬ್ಯಾಂಕ್ ವಿದೇಶಿ ಹಣವನ್ನು ಸ ಸಂಗ್ರಹಿಸುವುದು ಮತ್ತು ಒಂದು ದೇಶದ ಹಣವನ್ನು ಇನ್ನೊಂದು ದೇಶಕ್ಕೆ ದೇಶದ ಹಣಕ್ಕೆ ಪರಿವರ್ತಿಸುವುದು ಹಾಗೂ ವಿದೇಶಿ ವ್ಯಾಪಾರಕ್ಕೆ ಬೇಕಾದ ವಿದೇಶಿ ಹಣವನ್ನು ಒದಗಿಸುವ ಕೆಲಸವನ್ನು ಕಾರ್ಯನಿರ್ವಹಿಸುತ್ತದೆ. ನೋಡಿ ಸ್ನೇಹಿತರೆ, ಸೊ ಇವೆಲ್ಲ ಸೊ ವಿದೇಶಕ್ಕೆ ಏನೇನು ಬೇಕಲ್ಲ, ಸೊ ವಿದೇಶಿ ವ್ಯಾಪಾರನ ಆಗಬೇಕಾದರೆ ಸೊ ಅದಕ್ಕೆ ಬೇಕಾಗಿರುವಂಥ ನಮ್ಮ ದೇಶದ ಹಣ ಆ ಕಡೆ ಕಳಿಸ್ಬೇಕು, ಆ ದೇಶದಿಂದ ಬಂದಿರುವಂಥ ಹಣ ಮನಿಗೆ ಏನು ಮಾಡಬೇಕು, ರುಪಿಗೆ ಕನ್ವರ್ಟ್ ಮಾಡಬೇಕಾಗತ್ತೆ. ಆ ಕೆಲಸನೂ ಕೂಡ ಏನು ಮಾಡ್ತಾ ಇದೆ, ಆರ್ ಬಿ ಐ ಮಾಡುತ್ತೆ ಅಂತ ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಸೊ ಬ್ಯಾಂಕ್ಗಳ ಬ್ಯಾಂಕ್ ಆಗಿ ಕೆಲಸ ನಿರ್ವಹಣೆ ಅಂತ. ಹಾಂ, ಸೊ ಇದು ಯಾವುದು ಅಂದರೆ ಆರ್ ಬಿ ಐ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಇದು ಯಾವ್ದು ಕೆಲಸ ಮಾಡ್ತಾ ಇದೆ ಅಂತಂದರೆ so R B I so ಬ್ಯಾಂಕುಗಳ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುವಂಥ ಕೆಲಸ ಮಾಡ್ತಾ ಇದೆ. ಸೊ ಇದು ನೆನ್ಪಿಟ್ಕೊಳ್ಳಿ. ಇಷ್ಟು ಇಲ್ಲಿ ಇಲ್ಲಿನ ಪಾಯಿಂಟ್ಸ್ ಇದೆ. ಓಕೆ, ಎಸ್ ನೋಡಿ ಸ್ನೇಹಿತರೆ, ಸೊ ಬ್ಯಾಂಕ್ಗಳ ಬ್ಯಾಂಕು ಆರ್ ಬಿ ಐಯು ಸೊ ಬ್ಯಾಂಕ್ಗಳ ಬ್ಯಾಂಕ್ ಆಗಿ ಕೆ ಕೆಲಸವನ್ನು ನಿರ್ವಹಿಸುತ್ತದೆ. ಇದು ವಾಣಿಜ್ಯ ಬ್ಯಾಂಕ್ಗಳಿಗೆ ಹಣಕಾಸಿನ ತೊಂದರೆ ಉಂಟಾದಾಗ ಸೊ ತನ್ನ ಬಳಿ ಇರುವ ನಗದು ಮೀಸಲು ಸಿ ಆರ್ ಆರ್ನಿಂದ ಸಹಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ಸೊ ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಹೇಳಬೇಕಾಗತ್ತೆ. ಸೊ ಸಿ ಆರ್ ಆರ್ ಅಂದರೆ ಈಗ ನೂರು ರೂಪಾಯಿ ಅದ ಅಂತ ತಿಳ್ಕೊರಿ. ಇಲ್ಲಿ ಸುಮಾರು ಬ್ಯಾಂಕ್ಗಳಿರ್ತಾವ. So A B C D E ಅಂತ ಅಂದ್ಕೊಳ್ರಿ. ಇದು ಎ ಬ್ಯಾಂಕ್ ಇದೆ, ಬಿ ಬ್ಯಾಂಕ್ ಇದೆ, ಸಿ ಬ್ಯಾಂಕ್ ಇದೆ. ಸೊ ಎಲ್ಲರ ಹತ್ರ ನೂರು ಕೋಟಿ ಬ್ಯಾಂಕ್ ಇದೆ, ನೂರು ಕೋಟಿ ಇದೆ ಅಂತ ಇಟ್ಕೊಳ್ಳಿ. ಈ ನೂರು ಕೋಟಿ ಒಳಗ ಸೊ ಮೊದಲೇ ಏನು ಮಾಡ್ತಾ ಇದೆ, ಸಿ ಆರ್ ಆರ್ ಅಂತೇಳಿ ಒಂದಿಷ್ಟು ತೊಗೊಂಡಿರುತ್ತೆ ಸ್ನೇಹಿತರೆ. ಸೊ ಅದು ಎಷ್ಟು ನಾಲ್ಕು ಪರ್ಸೆಂಟೇಜ್ ಅಂತೇಳಿ ಆರ್ ಬಿ ಐ ಏನು ಮಾಡ್ತದ, ಸೊ ಅದು ಒಂದು ತನ್ನ ಕಡೆಯಿಂದ ಎಲ್ಲರ ಕಡೆಯಿಂದ ಕಸ್ಕೊಂಡು ಬಿಡುತ್ತೆ, ಅಂದರೆ ಇಟ್ಕೊಳ್ಳುತ್ತೆ. ಕಸ್ಕೊಂಡು ಅಂತಂದರೆ ಮತ್ತೆ ಅಪಾರ್ಥ ಮಾಡ್ಕೋಬೇಡ್ರಿ. ಸೊ ಇದರಲ್ಲಿ ಏನು ಮಾಡ್ತದ, ನೂರು ಇದೆ ಅಂತ ತಿಳ್ಕೊರಿ. ಈ ನೂರು ಒಳಗೆ ನಾಲ್ಕು ಕೋಟಿ ಸೊ ಅದನ್ನು ಸೇರಿಸ್ಕೊಂಡು ಬಿಡುತ್ತೆ ಸಿ ಆರ್ ಆರ್ ಆಗಿ, ಹೌದಾ? ಸೊ ನಾಲ್ಕು ಇಂಟು ಮೂರನ್ನು ಮಾಡಿದ್ರೆ ನಾಲ್ಕು ಮೂರಲೆ ಹನ್ನೆರಡು, ಅಂದ್ರೆ ಹನ್ನೆರಡು ಕೋಟಿ ಬಂದು ಎಲ್ಲಿ ಬಿತ್ತು, ಆರ್ ಬಿ ಐಗೆ ಪಾಕೆಟಿಗೆ ಬಿತ್ತು, ಹೌದಾ? ಅದೇ ಸಿ ಆರ್ ಆರ್, ಹೌದಾ? ಸೊ ಅಲ್ಲಿ ಯಾವುದೇ ರೀತಿ ಅಂತ ಏನೂ ಇಲ್ಲ. ಸೊ ಕಂಪಲ್ಸರಿ ಕಂಪಲ್ಸರಿ ತಂದು ಹಾಕ್ಬೇಕಂತಷ್ಟೇ, ಹೌದಾ? ಅದು ನೋಡಿ. ನೆಕ್ಸ್ಟ್ ಅದರಲ್ಲಿದ್ದ ಸಹಾಯ ಮಾಡುತ್ತೆ ವಾಣಿಜ್ಯ ಬ್ಯಾಂಕ್ಗಳಿಗೆ ರಿಸರ್ವ್ ಬ್ಯಾಂಕ್, ಹೌದಾ? ಸೊ ಬ್ಯಾಂಕು ಆಗಿಂದಾಗೆ ಬ್ಯಾಂಕ್ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ನಿರ್ದೇಶನ ಮಾ ಹೌದಾ ನಿರ್ದೇಶನ ಮತ್ತು ಸಲಹೆಗಳನ್ನು ನೀಡುತ್ತದೆ. ನಿರ್ದೇಶನ ಅಂತಂದರೆ ಏನ್ರಿ, ಮಾರ್ಗದರ್ಶನ ಕೊಡುವಂಥದ್ದು ಒಂದು, ಮತ್ತು ಸಲಹೆ ಸೂಚನೆಗಳನ್ನು ಒದಗಿಸುವಂಥದ್ದು. ಇದು ಆರ್ ಬಿ ಐ ಕೆಲಸ ಮಾಡುತ್ತೆ. ಸೊ ಈ ಮೇಲಿನ ಎಲ್ಲ ಕಾರ್ಯಗಳನ್ನು, ಹೌದಾ, ಕೇಂದ್ರ ಬ್ಯಾಂಕು ನಿರ್ವಹಿಸುವುದರಿಂದ ಇದನ್ನು ಬ್ಯಾಂಕುಗಳ ಬ್ಯಾಂಕ್ ಆಗಿ ಸೊ ಅಂತ ಕರಿತೀವಿ, ಹೌದಾ? ಬ್ಯಾಂಕುಗಳ ಬ್ಯಾಂಕ್ ಅಂತೇಳಿ ಅದನ್ನು ಕರಿತೀವಿ. Yes, correct. Next ನೋಡಿ ಸ್ನೇಹಿತರೆ, ಲಾಸ್ಟ್ ಒನ್ ಪಾಯಿಂಟ್ ಇದೆ, ಅಂತಿಮ ಋಣದಾತ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಅಂತಿಮ ಋಣದಾತ ಹಂಗೆ ಯಾಕೆ ಕರಿತಾನ, ಹೌದಾ? ಏನು ಕಾರಣ ಇರ್ಬೋದು, ಹೌದಾ? ಯಾರಾದರೂ ಹೇಳ್ತೀರಾ? ಎಸ್, ಸೊ ಇದು ಕಲರ್ ಸ್ವಲ್ಪ ಚೇಂಜ್ ಮಾಡೋಣ ಸ್ನೇಹಿತರೆ, ಎಲ್ಲ ಸೇಮ್ ಅನಿಸ್ತಾ ಇದೆ. ಎಸ್, ರೆಡ್ ಕಲರ್ ತೊಗೊಂಡಿದ್ದೀನಿ ನೋಡಿ. ಓಕೆ, ಅಂತಿಮ ಋಣದಾತ ನೋಡಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿಯನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆಯಾಗಿದೆ. ಹೌದಾ, ಅದರಲ್ಲಿ ಎರಡು ಮಾತಿಲ್ಲ. ವಾಣಿಜ್ಯ ಬ್ಯಾಂಕ್ಗಳಿಗೆ ಎಲ್ಲಿಯೂ ಸಾಲ ದೊರೆಯದಿದ್ದಾಗ ನೋಡಿ ಸ್ನೇಹಿತರೆ, ಹೌದಾ, ಆರ್ ಬಿ ಐ ಕಟ್ಟಕಡೆಯಾಗಿ ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ, ಹೌದಾ, ಸಾಲದ ವ್ಯವಸ್ಥೆಯನ್ನು ಒದಗಿಸುತ್ತದೆ. ಇದರಿಂದಾಗಿ ಕೇಂದ್ರ ಬ್ಯಾಂಕನ್ನು ಅಂತಿಮ ಋಣದಾತ ಎಂದು ಕರೆಯುತ್ತೇವೆ. ಹೌದಾ, ಅಂತಿಮ ಋಣದಾತ ಅಂತ ಯಾಕೆ ಕರಿತಾ ಇದ್ದೀವಿ? ಸೊ ಇದಂತರ ಸೊ ನಾವೆಲ್ಲ ಕಡೆ ತಿರುಗಾಡ್ತೀವಿ, ನಮ್ಗೆ ಯಾರೂ ಕೂಡ ಹೆಲ್ಪ್ ಮಾಡಲ್ಲ. ಅಂಥ ಸಂದರ್ಭದಲ್ಲಿ ಆರ್ ಬಿ ಐ ಬಂದು ನಮ್ಗೆ ಹೆಲ್ಪ್ ಮಾಡುತ್ತೆ. ಅಂಥ ಒಂದು ಕಂಡೀಷನ್ಗೆ ನಾವು ಅವನನ್ನು ಅಂತಿಮ ಋಣದಾತ ಅಂತೇಳಿ ನಾವು ಅವನನ್ನು ಕರಿಬೇಕಾಗತ್ತೆ. ಹೌದಾ, ಆ ಥರ. ಸೊ ಅದಕ್ಕೋಸ್ಕರ ಇದೆಲ್ಲನೂ ಕೂಡ ಆರ್ ಬಿ ಐ ಕೆಲಸ ಮಾಡುತ್ತೆ ಸ್ನೇಹಿತರೆ. ಯಾಕಂತಂದರೆ ನಮ್ಮ ಹಣದ ನಮ್ಮ ದೇಶದ ಆರ್ಥಿಕತೆಯನ್ನು ಸುಭದ್ರವಾಗಿ ಕಾಪಾಡಬೇಕಾಗಿದೆ, ಭದ್ರತೆಯಿಂದ ಕೂಡಿಸ್ಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ಕಾರಣದಿಂದ ಆರ್ ಬಿ ಐ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇಷ್ಟು ನಾ ಇವತ್ತಿನ ಒಂದು ವಿಡಿಯೋನಲ್ಲಿ ಹೇಳಬೇಕಂತ ಅಂದ್ಕೊಂಡಿದ್ದೆ. ಇದು ಭಾಳ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಹೌದಾ, ಯಾಕಂದರೆ ಭಾಳಷ್ಟು ಸಲ ಇದು ಕ್ವಶನ್ಸು ಕಂಪಲ್ಸರಿ ಬಂದಿದೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, economics Ravi seventeen seventy six ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.